ಎಲ್ಲರಿಗೂ ನಮಸ್ಕಾರ. InspireAward Manak ಮಕ್ಕಳನ್ನು Nomination ಮಾಡುವುದು ಹೇಗೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. InspireAward Manak Portal ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳನ್ನು Nomination ಮಾಡಬಹುದು. InspireAward Manak Portal ಮಕ್ಕಳನ್ನು Nomination ಮಾಡಲು ನಿಮ್ಮ ಶಾಲೆ ಕಡ್ಡಾಯವಾಗಿ InspireAward Portal ನೋಂದಣಿಯಾಗಿರಬೇಕು. ಈಗಾಗಲೇ ನಿಮ್ಮ ಶಾಲೆ ಏನಾದರೂ ಈ Portal ನೋಂದಣಿಯಾಗಿದ್ದರೆ ಮತ್ತೊಮ್ಮೆ ನೋಂದಣಿ ಮಾಡುವ ಅವಶ್ಯಕತೆ ಇರುವುದಿಲ್ಲ. InspireAward Manak Portal ಮಕ್ಕಳನ್ನು ನೋಂದಣಿ ಮಾಡಬೇಕು ಅಂದ್ರೆ ನೀವು ಕೆಲವು ಸೂಚನೆಗಳನ್ನು ಗಮನಿಸಲೇಬೇಕು. ಮೊದಲನೆಯದಾಗಿ, ನಿಮ್ಮ ಶಾಲೆಯಿಂದ ಒಟ್ಟು ಐದು ಮಕ್ಕಳನ್ನು Nomination ಮಾಡಬಹುದು. ಎರಡನೆಯದಾಗಿ, ನಿಮ್ಮ ಶಾಲೆಯಲ್ಲಿ ಒಂದು ಮಗುವಿನಿಂದ ಒಂದೇ ಐಡಿಯಾವನ್ನು ನೋಂದಣಿ ಮಾಡಬಹುದು. ಮೂರನೆಯದಾಗಿ, ಒಂದೇ idea ಬಳಸಿ ನಿಮ್ಮ ಶಾಲೆಯ ಮಲ್ಟಿಪಲ್ Students ಅನ್ನು ನೋಂದಣಿ ಮಾಡಿದ್ದರೆ ನಿಮ್ಮ ಶಾಲೆಯಲ್ಲಿ ನೋಂದಣಿಯಾಗಿರುವ ಎಲ್ಲ ಮಕ್ಕಳ Nomination ಅನ್ನ ರಿಜೆಕ್ಟ್ ಮಾಡಲಾಗುತ್ತದೆ. ನಾಲ್ಕನೇದಾಗಿ, ನೀವು ನೋಂದಣಿ ಮಾಡುತ್ತಿರುವ ಮಕ್ಕಳು ಬ್ಯಾಂಕ್ ಖಾತೆ ಹೊಂದಿರಲೇಬೇಕು. ಅದರ ಜೊತೆಗೆ ಆಧಾರ್ ಸೀಡಿಂಗ್ ಅಂದ್ರೆ ಬ್ಯಾಂಕ್ ಖಾತೆ ನಂಬರ್ಗೆ ಮಗುವಿನ ಆಧಾರ್ ನಂಬರ್ ಲಿಂಕ್ ಆಗಿರುವ ಬಗ್ಗೆ ಖಚಿತಪಡಿಸಿಕೊಳ್ಬೇಕು. ಈ ಎಲ್ಲಾ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಂಡು ಮಕ್ಕಳನ್ನು ನೋಂದಣಿ ಮಾಡುವುದು ಹೇಗೆ ಎಂದು ನೋಡೋಣ. ಮಕ್ಕಳನ್ನು ನೋಂದಣಿ ಮಾಡುವ ಪೂರ್ವದಲ್ಲಿ ಪ್ರತಿ ಮಗುವಿನ ತಂದೆಯ ಹೆಸರು, ತಾಯಿಯ ಹೆಸರು, ಮಗುವಿನ ಜನ್ಮ ದಿನಾಂಕ, ಮಗುವಿನ ಆಧಾರ್ ಸಂಖ್ಯೆ, ಮಗುವಿನ ಅಥವಾ ಪಾಲಕರ ಮೊಬೈಲ್ ನಂಬರ್, ಮಗುವಿನ ಕ್ಯಾಟಗರಿ ಮತ್ತು ಮಗುವಿನ ಬ್ಯಾಂಕ್ ಪಾಸ್ಬುಕ್ ಅನ್ನು ತೆಗೆದಿಟ್ಕೊಳ್ಬೇಕು. ಅದೇ ರೀತಿ ಮಗುವಿನ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಎರಡು ಎಂ ಬಿ ಸೈಜ್ ನಲ್ಲಿ ಇಮೇಜ್ ರೂಪದಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಮಗುವಿನ Project Synopsis ಅನ್ನು ಎರಡು ಎಂ ಬಿ ಸೈಜ್ ನ ಪಿ ಡಿ ಎಫ್ ಫೈಲ್ ಅಥವಾ ಇಮೇಜ್ ರೂಪದಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಈ ಎಲ್ಲ ದಾಖಲೆಗಳನ್ನು ನೀವು ರೆಡಿ ಇಟ್ಕೊಳ್ಬೇಕು ನೋಂದಣಿ ಮಾಡುವ ಪೂರ್ವದಲ್ಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನು ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಕೆಳಗಡೆ ರೆಡ್ ಕಲರ್ ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ ಹಾಗಾದ್ರೆ InspireAward Portal ನಲ್ಲಿ ಮಕ್ಕಳನ್ನು ನೋಂದಣಿ ಮಾಡುವುದು ಹೇಗೆ ಎಂದು ನೋಡೋಣ. ಮಕ್ಕಳನ್ನು Nomination ಮಾಡಬೇಕು ಅಂದ್ರೆ ನಿಮ್ಮ ಕಂಪ್ಯೂಟರ್ ನಲ್ಲಿರುವ ಯಾವ್ದಾದ್ರು ಒಂದು ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಗೂಗಲ್ ನಲ್ಲಿ InspireAwards ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಲಿಂಕ್ಗಳು ಬರುತ್ತೆ. ಇಲ್ಲಿ ನೀವು ನೋಡಬಹುದು InspireAward ಅಂತ ಒಂದು ಲಿಂಕ್ ಇದೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅದು InspireAward Manak Portal ಕರ್ಕೊಂಡು ಹೋಗುತ್ತೆ. ಇದರಲ್ಲಿ ಅಥರೈಸ್ಡ್ ಲಾಗಿನ್ ಅಂತ ಇದೆ. ಇದರಲ್ಲಿರುವಂತಹ ಸ್ಕೂಲ್ ಅಥಾರಿಟಿ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ welcome school authority ಅಂತ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ನೋಡಬಹುದು ಟು ಲಾಗಿನ್ ಕ್ಲಿಕ್ here ಅಂತ ಇದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನೀವು ಈ Portal ನಲ್ಲಿ ನೋಂದಣಿ ಮಾಡಿದಾಗ ನಿಮ್ಮದೇ ಆದಂತಹ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಇರುತ್ತೆ. ಆ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅನ್ನ ಇಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ನಿಮ್ಮದೇ ಆದಂತಹ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನೋಡಬಹುದು, ಎಡಿಟ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಶಾಲೆಯ ಇನ್ಫಾರ್ಮೇಶನ್ ಗಳನ್ನ ಅಪ್ಡೇಟ್ ಮಾಡ್ಕೋಬಹುದು. ಅದೇ ರೀತಿ ಮಕ್ಕಳನ್ನು Nomination ಮಾಡಲು ಸ್ಟೂಡೆಂಟ್ Nomination ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮ್ಗೆ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಅಂತ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ಆ ಇನ್ಸ್ಟ್ರಕ್ಷನ್ ಗಳನ್ನ ಓದ್ಕೊಂಡು ಮಕ್ಕಳನ್ನು ಆಯ್ಕೆ ಮಾಡಲು ನಿಮ್ಮ ಶಾಲೆಯಲ್ಲಿ ಏರ್ಪಡಿಸಿದ idea ಕಾಂಪಿಟೇಷನ್ ನಲ್ಲಿ ಎಷ್ಟು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು ಅನ್ನೋದನ್ನ ಈ ಟೆಕ್ಸ್ಟ್ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಜನರಲ್ ಇನ್ಸ್ಟ್ರಕ್ಷನ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು ಯಾವ ಯಾವ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಇಟ್ಕೊಳ್ಬೇಕು Application ಹಾಕುವ ಪೂರ್ವದಲ್ಲಿ ಅನ್ನೋ ಇನ್ಸ್ಟ್ರಕ್ಷನ್ಗಳಿರುತ್ತೆ. ಆ ಇನ್ಸ್ಟ್ರಕ್ಷನ್ ಗಳನ್ನ ಓದಿದೀನಿ ಅನ್ನೋದನ್ನ ಇಲ್ಲಿ ಚೆಕ್ ಬಾಕ್ಸ್ ನಲ್ಲಿ ಟಿಕ್ ಮಾಡೋದ್ರ ಮೂಲಕ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಲಿಸ್ಟ್ ಆಫ್ ನಾಮಿನೇಟೆಡ್ Students ಅಂತ ಒಂದು ಸ್ಕ್ರೀನ್ ಬರುತ್ತೆ. ಅದರಲ್ಲಿ ನೀವು ಯಾಡ್ Students ಬಟನ್ ಕ್ಲಿಕ್ ಮಾಡುವುದರ ಮೂಲಕ ಮಕ್ಕಳನ್ನ Nomination ಮಾಡಬಹುದು. ಯಾಡ್ Students ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ particulars of the students being nominated for the Inspire Award ಅಂತ ಒಂದು ಫಾರ್ಮ್ ಬರುತ್ತೆ. ಈ ಫಾರ್ಮ್ ನಲ್ಲಿ ನೀವು ಗಮನಿಸಬಹುದು, ಕೆಲವೊಂದಿಷ್ಟು ಫೀಲ್ಡ್ ಗಳಲ್ಲಿ ಸ್ಟಾರ್ ಮಾರ್ಕ್ ಇದೆ. ಈ ರೀತಿಯಾದಂತಹ ಫೀಲ್ಡ್ಸ್ ಗಳು ಕಂಪಲ್ಸರಿಯಾಗಿ ನೀವು ಎಂಟ್ರಿ ಮಾಡಬೇಕು ಅಂತ ಅರ್ಥ. ಈ ಫಾರ್ಮ್ ನಲ್ಲಿ ನೀವು ಸ್ಟೂಡೆಂಟ್ ನೇಮ್ ಅನ್ನ ಎಂಟ್ರಿ ಮಾಡಬೇಕು. ಯಾವ ರೀತಿ ಅಂತಂದ್ರೆ ಆ ಮಗುವಿನ ಪಾಸ್ಬುಕ್ ನಲ್ಲಿ ಯಾವ ರೀತಿಯಾಗಿ ನೇಮ್ ಇದೆ ಆ ನೇಮ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಫಾದರ್ ನೇಮ್ ಅನ್ನ ಎಂಟ್ರಿ ಮಾಡಿ, ಮದರ್ ನೇಮ್ ಅನ್ನ ಎಂಟ್ರಿ ಮಾಡಿ, ಮಗುವಿನ ಜೆಂಡರ್ ಅನ್ನ ಸೆಲೆಕ್ಟ್ ಮಾಡಿ. ಅದೇ ರೀತಿ ಮಗುವಿನ ಡೇಟ್ ಆಫ್ ಬರ್ತ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ, ಆಧಾರ್ ನಂಬರ್ ನ ಎಂಟ್ರಿ ಮಾಡಿ, ಮಗುವಿನ ಅಥವಾ ಪಾಲಕರ ಮೊಬೈಲ್ ನಂಬರ್ ನ ಎಂಟ್ರಿ ಮಾಡಿ. ಮಗು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಆರ್ ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ, ಮಗುವಿನ ಇಮೇಲ್ ಐಡಿಯನ್ನ ಎಂಟ್ರಿ ಮಾಡಿ, ಮಗು ಯಾವ ತರಗತಿಯಲ್ಲಿ ಓದ್ತಾ ಇದೆ ಅನ್ನೋದನ್ನ ಸೆಲೆಕ್ಟ್ ಮಾಡಿ, ನಂತರ ಮಗುವಿನ ಕೆಟಗರಿಯನ್ನ ಸೆಲೆಕ್ಟ್ ಮಾಡಿ. ಅದೇ ರೀತಿ ಮಗು ಯಾವ Project ಮಾಡ್ತಿದೆ ಆ ಪ್ರಾಜೆಕ್ಟಿನ ಟೈಟಲ್ ಅನ್ನ ನೀವಿಲ್ಲಿ ಎಂಟ್ರಿ ಮಾಡಿ, ಆ ಪ್ರಾಜೆಕ್ಟಿನ ಬಗ್ಗೆ ತ್ರೀ ಹಂಡ್ರೆಡ್ ವರ್ಡ್ಸ್ ಈ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ಅದೇ ರೀತಿ ಮಗುವಿಗೆ ಈ Project ಅನ್ನು ರೆಡಿ ಮಾಡಲು ಯಾವ ಶಿಕ್ಷಕರು ಗೈಡ್ ಮಾಡ್ತಿದ್ದಾರೆ ಅನ್ನೋದನ್ನ ಶಿಕ್ಷಕರ ನೇಮ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ನೀವಿಲ್ಲಿ ನೋಡಬಹುದು, ಒಂದು ಮೆಸೇಜ್ ಇದೆ, direct credit in the bank account of selected student through electronic fund transfer mode ಅಂತ. ಅಂದ್ರೆ ಈ ಮಗು ಆಯ್ಕೆ ಆದ್ರೆ ನೀವು ನೀಡುವ ಬ್ಯಾಂಕ್ ಡೀಟೇಲ್ಸ್ಗೆ ಹತ್ತು ಸಾವಿರ ರೂಪಾಯಿಗಳನ್ನ ಎಲೆಕ್ಟ್ರಾನಿಕ್ ಫಂಡ್ ಟ್ರಾನ್ಸ್ಫರ್ ಮುಖಾಂತರ ಹಣ ಜಮಾ ಮಾಡಲಾಗುತ್ತದೆ. ಆದ ಕಾರಣ ಮಗುವಿನ ಬ್ಯಾಂಕ್ ಡೀಟೇಲ್ಸ್ ಅನ್ನು ನೀಡಬೇಕು. ಮಗು ಯಾವ ಬ್ಯಾಂಕಿನಲ್ಲಿ ಖಾತೆಯನ್ನ ಹೊಂದಿದೆ ಅನ್ನೋದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ನೀವು ಸೆಲೆಕ್ಟ್ ಮಾಡಿರುವ ಬ್ಯಾಂಕಿನ ಅಡ್ರೆಸ್ ಅನ್ನ ನೀವಿಲ್ಲಿ ಟೈಪ್ ಮಾಡಬೇಕು. ನಂತರ ಮಗುವಿನ ಅಕೌಂಟ್ ನಂಬರ್ನ ಈ ಬಾಕ್ಸ್ ನಲ್ಲಿ ಟೈಪ್ ಮಾಡಿ, ಅದೇ ಅಕೌಂಟ್ ನಂಬರ್ ಅನ್ನ ರಿಪೀಟ್ ಅಕೌಂಟ್ ನಂಬರ್ ಬಾಕ್ಸ್ ನಲ್ಲಿ ಟೈಪ್ ಮಾಡಿ. ಅಕೌಂಟ್ ಹೋಲ್ಡರ್ ನೇಮ್ ಅನ್ನ ನೀವು ಟೈಪ್ ಮಾಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ ನೀವು ಸ್ಟೂಡೆಂಟ್ ನೇಮ್ ಅನ್ನ ಆಸ್ ಪರ್ ಬ್ಯಾಂಕ್ ಪಾಸ್ಬುಕ್ ಆಗಿ ಎಂಟ್ರಿ ಮಾಡಿರ್ತೀರಿ. ಹಾಗಾಗಿ ಇಲ್ಲಿ ಆಟೋಮೆಟಿಕ್ ಆಗಿ ನೀವು ಎಂಟ್ರಿ ಮಾಡಿರುವ ಸ್ಟೂಡೆಂಟ್ ನೇಮು ಬಂದಿರುತ್ತೆ. ನಂತರ bank I F S C code ಅನ್ನ ಎಂಟ್ರಿ ಮಾಡಿ ಮತ್ತು ಅದೇ I F S C code ಅನ್ನ ರೀ ಎಂಟ್ರಿ ಮಾಡಿ. ನೀವು ಗಮನಿಸಬೇಕು, ಬ್ಯಾಂಕ್ ಡೀಟೇಲ್ಸ್ ಅನ್ನು ಎಂಟ್ರಿ ಮಾಡುವ ಸಂದರ್ಭದಲ್ಲಿ ಏನಂದ್ರೆ ಈಗ ಕೆಲವೊಂದಿಷ್ಟು ಬ್ಯಾಂಕ್ಗಳು ಮರ್ಜ್ ಆಗಿವೆ. ಆದ ಕಾರಣ ಬ್ಯಾಂಕ್ ನೇಮ್ ಅಥವಾ I F S C code ಅನ್ನು ಕನ್ಫರ್ಮ್ ಮಾಡಿಕೊಂಡು ಎಂಟ್ರಿ ಮಾಡಿ. ನಂತರ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ಸಬ್ಮಿಟ್ ಮಾಡಿದಾಗ ನಿಮ್ಗೆ ಫೋಟೋ ಮತ್ತು Synopsis ಅಪ್ಲೋಡ್ ಮಾಡೋ ಸ್ಕ್ರೀನ್ ಬರುತ್ತೆ. ಅಪ್ಲೋಡ್ ಅ ಸ್ಟೂಡೆಂಟ್ ಫೋಟೋ ಅನ್ನೋದ್ರಲ್ಲಿ ಚೂಸ್ ಅ ಫೈಲ್ ಅನ್ನೋ ಬಟನ್ ಮೇಲೆ ನೀವು ಕ್ಲಿಕ್ ಮಾಡುವುದರ ಮೂಲಕ ನೀವು ಈಗಾಗಲೇ ಸ್ಕ್ಯಾನ್ ಮಾಡಿಟ್ಕೊಂಡಿರೋ ಮಗುವಿನ ಫೋಟೋವನ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಅ ಫೋಟೋ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ select project synopsis language and upload a project synopsis ಅನ್ನೋದ್ರಲ್ಲಿ ನಿಮ್ಮ Synopsis ಯಾವ ಲ್ಯಾಂಗ್ವೇಜ್ ನಲ್ಲಿ ಇದೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ಚೂಸ್ ಅ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರೋ Synopsis ಇಮೇಜ್ ಆಗಿರ್ಬೋದು, ಪಿ ಡಿ ಎಫ್ ಫೈಲ್ ಆಗಿರ್ಬೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಪ್ಲೋಡ್ ಅ Synopsis ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ Synopsis ಅನ್ನ ಅಪ್ಲೋಡ್ ಮಾಡಿ. ನಂತರ ನೀವಿಲ್ಲಿ ನೋಡಬಹುದು upload idea or innvention photo ಅಂತ ಇದೆ. ಮಗು ರೆಡಿ ಮಾಡಿರುವ Project ನ ಫೋಟೋವನ್ನ ನೀವಿಲ್ಲಿ ಅಪ್ಲೋಡ್ ಮಾಡಬಹುದು. ಅದೇ ರೀತಿ ಆ Project ನ ವಿಡಿಯೋ ಕೂಡ ನೀವಿಲ್ಲಿ ಅಪ್ಲೋಡ್ ಮಾಡಬಹುದು. ನಂತರ ನೀವು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಎಂಟ್ರಿ ಮಾಡಿರುವ ಮಗುವಿನ ಮಾಹಿತಿ ಸೇವ್ ಆಗುತ್ತೆ. ಅಥವಾ ನೀವು save and add another students ಅಂತ ನೀವೇನಾದ್ರೂ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಮಗುವಿನ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡ್ಲಿಕ್ಕೆ ಕೇಳುತ್ತೆ. ಸೊ ಎಂಟ್ರಿ ಮಾಡಿ ನೀವು Nomination ಮಾಡುವ ಎಲ್ಲ ಮಕ್ಕಳನ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ನೋಡಬಹುದು, ಗ್ರೀನ್ ಕಲರ್ ಅಲ್ಲಿ ಬಂದ್ರೆ ಮಗುವಿನ ಎಲ್ಲ ಮಾಹಿತಿಯನ್ನ ನೀವು ಅಪ್ಡೇಟ್ ಮಾಡಿದಿರಿ ಅಂತ, ರೆಡ್ ಕಲರ್ ನಲ್ಲಿ ಬಂದ್ರೆ ಇನ್ನು ಕೆಲವೊಂದಿಷ್ಟು ಮಕ್ಕಳ ಮಾಹಿತಿಯನ್ನ ಅಪ್ಡೇಟ್ ಮಾಡಿಲ್ಲ ಅಂತ. ನೀವೇನಾದ್ರೂ ಮಕ್ಕಳ ಇನ್ಫಾರ್ಮೇಶನ್ ಅನ್ನ ತಪ್ಪಾಗಿ ಎಂಟ್ರಿ ಮಾಡಿದ್ರೆ ನೀವು ಈ ಪ್ಲಸ್ ಸಿಂಬಲ್ ಐಕಾನ್ ಅನ್ನ ಬಳಸಿ ಎಡಿಟ್ ಮಾಡ್ಕೋಬಹುದು. ಸೊ ಎಡಿಟ್ ಮಾಡ್ಕೊಂಡು ನೀವಿಲ್ಲಿ ನೋಡಬಹುದು science lab in the school ಅಂತ ಇದೆ. ಸೊ ನಿಮ್ಮಲ್ಲಿ Science ಲ್ಯಾಬ್ ಇತ್ತು ಅಂತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ. ನಂತರ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ಅಥರೈಸ್ಡ್ ಪರ್ಸನ್ ಡೀಟೇಲ್ಸ್ ಅನ್ನು ಎಂಟ್ರಿ ಮಾಡಬೇಕು. ಯಾರು ಈ Application ಅನ್ನ ಎಂಟ್ರಿ ಮಾಡಿದ್ದಾರೆ ಮತ್ತೆ ಯಾರು ಈ Application ಅನ್ನ ವೆರಿಫೈ ಮಾಡಿದ್ದಾರೆ ಅನ್ನೋದನ್ನ ಅವರ ನೇಮು, ಡಿಸಿಗ್ನೇಷನ್ ಮತ್ತೆ ಫೋನ್ ನಂಬರ್ ಅನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ Application ಸ್ಟೇಟಸ್ ಅನ್ನೋದೊಂದು ಸ್ಕ್ರೀನ್ ಬರುತ್ತೆ. ಇದರಲ್ಲಿ ನೀವು ನೋಡಬಹುದು ವ್ಯೂ ಅಂಡ್ ಎಡಿಟ್ ಬಟನ್ ಇದೆ. ಅದೇ ರೀತಿ ಫಾರ್ವರ್ಡ್ Application ಬಟನ್ ಇದೆ. View and edit button click ಮಾಡುವುದರ ಮೂಲಕ ನಿಮ್ಮ Application ಅನ್ನ ಎಡಿಟ್ ಮಾಡ್ಕೋಬಹುದು. ಅದೇ ರೀತಿ ಫಾರ್ವರ್ಡ್ Application ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಬರುತ್ತೆ, Application ಸ್ಟೇಟಸ್ ಅಂತ. ಇದರಲ್ಲಿ thank you message ಜೊತೆಗೆ ನಿಮ್ಗೆ ನಿಮ್ಮ ರೆಫರೆನ್ಸ್ I D ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು ಇಲ್ಲಿ ನೋಡಬಹುದು ಜನರೇಟ್ ಅಕ್ನಾಲಜ್ಮೆಂಟ್ ಅಂತ ಒಂದು ಬಟನ್ ಇದೆ. ಈ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ P D F file download ಆಗುತ್ತೆ. ನೀವು ಆ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾದಂತಹ ಅಕ್ನಾಲಜ್ಮೆಂಟ್ ಪೇಜು ಡಿಸ್ಪ್ಲೇ ಆಗುತ್ತೆ. ನೀವು ಇದನ್ನ ಪ್ರಿಂಟ್ ತೆಗೆದುಕೊಂಡು ಫ್ಯೂಚರ್ ರೆಫರೆನ್ಸ್ ಆಗಿ ಇಟ್ಕೋಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ನೀಡಿ, ಶೇರ್ ಮಾಡಿ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.